ಮಂಡ್ಯ ನಗರದ ಸ್ವರ್ಣಸಂದ್ರ ಬಡಾವಣೆಯಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ ಆಯೋಜಿಸಿದ್ದ ವರನಟ ಡಾಕ್ಟರ್ ರಾಜ್ ಜನ್ಮದಿನಾಚರಣೆ ಮತ್ತು ಪೌರಕಾರ್ಮಿಕರಿಗೆ ಪುಟ್ ಕಿಟ್ ವಿತರಣಾ ಕಾರ್ಯಕ್ಕೆ ಅಧ್ಯಕ್ಷ ನಾಗರಾಜು ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕನ್ನಡ ನಾಡಿನಲ್ಲಿ ಹುಟ್ಟಿ ಬೆಳೆದಿರುವುದಕ್ಕೆ ಸಾರ್ಥಕತೆ ಕಾಣಲು ಸಾಧ್ಯವಿದೆ. ಇನ್ನೊಬ್ಬರಿಗೆ ನೆರವಾಗುವುದು, ಅಗತ್ಯವುಳ್ಳವರಿಗೆ ಸಹಾಯ ಮಾಡುವುದು ಮಾನವೀಯ ಧರ್ಮ ಎಂದು ಹೇಳಿದರು. ಡಾಕ್ಟರ್ ರಾಜಕುಮಾರ್ ಅವರು ಅಭಿಮಾನಿಗಳನ್ನೇ ದೇವರೆಂದು ಕರೆದರು. ಇಂತಹ ಪುಣ್ಯಾತ್ಮ ಇನ್ನೂ ಬದುಕಬೇಕಾಗಿತ್ತು. ಅಭಿಮಾನಿಗಳ ದೇವರು ಡಾಕ್ಟರ್ ರಾಜ್ರವರು. ಅವರ ಹೆಸರಿನಲ್ಲಿ ನಾವು ಸೇವಾ ಕಾರ್ಯ ಮಾಡಿ ಪುಣ್ಯಾತ್ಮರನ್ನು ಸ್ಮರಿಸುತ್ತಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಐವತ್ತಕ್ಕೂ ಹೆಚ್ಚು ಪೌರಕಾರ್ಮಿಕರಿಗೆ ಪುಟ್ಕಿಟ್ಗಳನ್ನು ವಿತರಿಸಲಾಯಿತು. ಅಲ್ಲದೆ ಅಭಿಮಾನಿಗಳಿಗೆ ಸಿಹಿ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜ್ ಅವರ ಅಭಿಮಾನಿಗಳಾದ ಬಸವೇಗೌಡ, ನಿವೃತ್ತ ಅಧಿಕಾರಿ Siddappa, M R A Raghu, Papanna, Tilak, Basavaraju, Chiranjeevi, Rajanna, Venkatesh ಮತ್ತಿತರರಿದ್ದರು.
ಬನ್ರಿ, ಒಂದ್ ನಿಮಿಷ ಹೋಗ್ಬೇಡಿ, ಫೋಟೋ ತೆಗಿಬೇಕು. ಅಣ್ಣ, ಸ್ವಲ್ಪ ಹಿಂದೆ ಅಣ್ಣ, ಕೈ ಬತ್ತಾವ ಅಣ್ಣ. ಆಯ್ತಣ್ಣ, thank you ಅಣ್ಣ, ಸೂಪರ್.
ಕೆಳಕ್ ಬನ್ನಿ, ಹೇಳಿರಾ ನಿಂತಾರೆ.
ಡಾಕ್ಟರ್ ರಾಜ್ಕುಮಾರ್ ಅಖಿಲ ಕರ್ನಾಟಕ ಅಭಿಮಾನಿಗಳ ಸಂಘ ಮಂಡ್ಯ. ಇವತ್ತು ಅಣ್ಣವ್ರದ್ದು ಹುಟ್ಟಹಬ್ಬ, ತೊಂಬತ್ತಾರನೇ ವರ್ಷದ ಹುಟ್ಟಹಬ್ಬ. ಇವತ್ತು ಅವರು ದಿವಂಗತರಾಗಿ ಹತ್ತೊಂಬತ್ತು ವರ್ಷ ಆಯ್ತು. ಅವರ ಸ್ಮರಣಾರ್ಥವಾಗಿ ನಾವು ಅವರ ಹೆಸರಿನಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಮುಂದೆ ಬ- ಮುಂದೆ ಬರುವಂತ ಯುವಕರುಗಳು ಇದನ್ನ ಮುಂದುವರ್ಸ್ಕೊಂಡು ಹೋಗಿ ನಾಲ್ಕು ಜನಕ್ಕೆ ಬಡವರಿಗೆ ಒಳ್ಳೇದ್ ಮಾಡ್ಬೇಕು ಅನ್ನೋದು ನಮ್ಮ ಆಸೆ. ನಾವೇನ್ ಜಾಸ್ತಿ ಪ್ರಚಾರ ಏನು ಬಯಸಲ್ಲ. ನಾ ನಾನು ಮಾಡೋದೊಂದು ಸಣ್ಣ ಒಂದು ಈ ಸಹಾಯ ನಾಲ್ಕು ಜನಕ್ಕೆ ಒಳ್ಳೇದಾಗ್ಲಿ. ಇದೇ ತರ ನನಗೆ ಇಲ್ಲೆಲ್ಲ ನನ್ನ ಸ್ನೇಹಿತರುಗಳೆಲ್ಲ ಕೈ ಜೋಡಿಸಿ ಮಾಡಿದೀವಿ. ಮುಂದಕ್ಕೂ ಹಂಗೆ ಮಾಡ್ಕೊಂಡು ಹೋಗ್ಲಿ. ಪ್ರತಿಯೊಬ್ಬರು ನಮ್ಮ ಕನ್ನಡನ ಉಳಿಸಿ ಬೆಳೆಸಿ ಮಾಡಿದಾಗ್ಲೇ ನಾವೊಂದು ಇಲ್ಲಿ ಹುಟ್ಟಿ ಬೆಳೆದಕ್ಕೆ ಒಂದು ನಮಗೆ ಸಾರ್ಥಕ ಅನಿಸ್ತದೆ. ಜೈ ಹಿಂದ್, ಜೈ ಕರ್ನಾಟಕ.
ಏನ್ ಮಾಡಿ ಏನೇನ್ ಮಾಡೋದು?
ಇವತ್ತು ಏನಿಲ್ಲ, ಬಡಬಗರಿಗೆ ಸ್ವಲ್ಪ ಅಕ್ಕಿಗಳು ಹಾಕಿ ಒಂದು ಪ್ಯಾಕ್ ಮಾಡಿ ಒಂದಷ್ಟು ಜನಕ್ಕೆ ಅಕ್ಕಿ ಕೊಟ್ವಿ. ಬೇರೆ ಇನ್ನೇನು ನಾವು ಮಾಡಿಲ್ಲ. ಮುನ್ಸಿಪಾಲಿಟಿ ಕಾರ್ಮಿಕರುಗಳು ಪಾಪಪ್ಪಣ ಮಾತಾಡಿ ಇನ್ನೊಂದು.
ಏ ಇಲ್ಲ ಬರ್ರಿ, ನೀವೇ ಮಾತಾಡ್ಬೇಕು, ನೀವು ಮಾಡಿ.
ಇಲ್ಲ ಇಲ್ಲೇ ಬನ್ರಿ. ಪೌರ ಕಾರ್ಮಿಕರು, ನಗರಸಭೆ ಪೌರ ಕಾರ್ಮಿಕರಿಗೆ ಸ್ವಲ್ಪ ಮಾಡ್ಬೇಕಂತ ಹೇಳ್ಬಿಟ್ಟು ಮಾಡಿದ್ವಿ. ಕೈಲಿ ನಮ್ಮ ಸಣ್ಣ ಒಂದು ಅಳಿಲು ಸೇವೆ, ಬೇರೆ ಇನ್ನೇನು ಇಲ್ಲ.
ನಮ್ಮ ಹೆಸರು ನಾಗರಾಜ್ ಅಂತ.
ಕುಮಾರ್ ರವರು ದಿವಂಗತ ಹತ್ತೊಂಬತ್ತು ವರ್ಷದ ಮರಣ ಸೇವೆಯನ್ನ ಡಾಕ್ಟರ್ ಬಿ ನಾಗರಾಜರವರು ಮಾಡ್ತಾ ಇರುವುದು ಎಲ್ಲರಿಗೂ ನಮ್ಗೆ ತುಂಬಾ ಸಂತೋಷ. ಇವರ ಇವರು ನಾಗರಾಜರವರು ಈ ಸ್ವರ್ಣ ಸಂಘಕ್ಕೆ ಡಾಕ್ಟರ್ ರಾಜ್ ಎಂದೇ ಪರಿಚಿತರಾಗಿದ್ದಾರೆ. ಇವರು ಪ್ರತಿ ವರ್ಷನೂ ಇದೇ ರೀತಿ ಪುನೀತ್ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಸೇವೆಯನ್ನ ಬಹಳ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಇವರು ಇದೇ ರೀತಿ ಪ್ರತಿ ವರ್ಷನೂ ಆಚರಿಸಲೆಂದು ನಾವು ಎಲ್ಲ ಅವರಿಗೆ ನಮಸ್ಕಾರಗಳನ್ನ ಸ್ನೇಹಿತರೆಲ್ಲ ಸೇರಿ ಮಾಡಿದ ದೇವರು ಅವರಿಗೆ ಅನುಗ್ರಹ ನೀಡಲೆಂದು ಎರಡು ಮಾತನ್ನು ಸಿದ್ದಪ್ಪ ಶೆಟ್ಟರು.